ಧಾರವಾಡದಲ್ಲಿರುವ ಕೆಐಎಡಿಬಿಯಲ್ಲಿ ನಡೆದಿರುವ ಹಗರಣ ಬಗೆದಷ್ಟು ಬಯಲಾಗುತ್ತಲೇ ಇದೆ. ಇತ್ತೀಚೆಗಷ್ಟೇ ಈ ಕೆಐಎಡಿಬಿಯಿಂದ ಅಂದಾಜು ಇಪ್ಪತ್ತು ಕೋಟಿಯಷ್ಟು ಅವ್ಯವಹಾರ ನಡೆದಿರುವ ಬಗ್ಗೆ ಈ ಹಿಂದೆ ದಾಖಲೆ ಬಿಡುಗಡೆ ಮಾಡಿದ್ದ ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ್ ಕೊರವರ್ ಈ ಕುರಿತು ತನಿಖೆ ನಡೆಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ್ದರು. ಸರ್ಕಾರ ಈ ಪ್ರಕರಣದ ತನಿಖೆಯನ್ನು ಸಿಐಡಿಗೆ ವಹಿಸಿತ್ತು. ಇದೀಗ ಪ್ರಕರಣದ ತನಿಖೆ ನಡೆಸಿರುವ ಸಿಐಡಿ ವೀಕ್ ಚಾರ್ಜ್ ಶೀಟ್ ಸಲ್ಲಿಸಿದೆ ಎಂಬ ಆರೋಪ ಕೇಳಿಬಂದಿದೆ. ಹೌದು, ಈ ಹಿಂದೆ ಕೆಐಎಡಿಬಿಯಲ್ಲಿನ ಕೆಲ ಅಧಿಕಾರಿಗಳು ಇಪ್ಪತ್ತು ಕೋಟಿ ಹಣವನ್ನು ಡಬಲ್ ಪೇಮೆಂಟ್ ಆಗಿ ಮಾಡಿಕೊಂಡಿದ್ದರು. ಈ ಸಂಬಂಧ ದಾಖಲೆಗಳನ್ನು ಸಹ ಕೊರವರ್ ಬಿಡುಗಡೆ ಮಾಡಿದ್ದರು. ಬಹುಕೋಟಿ ಹಗರಣ ಇದಾಗಿದ್ದರಿಂದ ಸಿಐಡಿ ಅಧಿಕಾರಿಗಳು ಈ ಪ್ರಕರಣವನ್ನು ಒಂಬತ್ತು ತಿಂಗಳು ತನಿಖೆ ಮಾಡಿದ್ದರು. ಅಲ್ಲದೆ ಈ ಸಂಬಂಧ ತನಿಖಾಧಿಕಾರಿ ಎಲ್ ಆರ್ ಅಗ್ನಿ ಅವರು ಎರಡು ಸಾವಿರ ಪುಟಗಳುಳ್ಳ ಚಾರ್ಜ್ ಶೀಟ್ ಸಲ್ಲಿಸಿದ್ದರು. ಆದರೆ ಅವರು ಸಲ್ಲಿಸಿರುವ ಚಾರ್ಜ್ ಶೀಟ್ ವೀಕ್ ಆಗಿದ್ದು, ಹಲವರನ್ನು ಬಚಾವ್ ಮಾಡುವ ಉದ್ದೇಶ ಇದರಲ್ಲಿ ಅಡಗಿದೆ ಎಂದು ಬಸವರಾಜ್ ಕೊರವರ್ ಮತ್ತೊಮ್ಮೆ ಆರೋಪಿಸಿದ್ದಾರೆ.
ಡಿ ಬಿ ಬಹುಕೋಟಿ ಹಗರಣದಲ್ಲಿ ಏನು ಇಪ್ಪತ್ತು ಕೋಟಿ ಟ್ರಾನ್ಸಾಕ್ಷನ್ ಬಗ್ಗೆ ಏನು ಸಿ ಐ ಡಿ ತನಿಖೆ ಮಾಡಿದೆ, ಅದರಲ್ಲಿ ಅನೇಕ ಲೋಪದೋಷಗಳಿದೆ. ಏನಂದರೆ ಈ ಕೊಟ್ಟಿ ಆಧಾರ್ ಕಾರ್ಡ್ ತಯಾರು ಮಾಡಿದಂಥವ್ರು, ಆಮೇಲೆ ಬಾಂಡ್ ಪೇಪರು, ಆಮೇಲೆ ಬ್ಯಾಂಕಿಗೆ ದಾಖಲೆಗಳನ್ನು ಸಬ್ಮಿಟ್ ಮಾಡುವಲ್ಲಿ ಎಲ್ಲರೂ ಶಾಮೀಲಾಗಿ ಮಾಡಿರ್ತಾರೆ. ಆದರೆ ಬ್ಯಾಂಕ್ ಮ್ಯಾನೇಜರ್ ವಿಚಾರಣೆ ಮಾಡಿಲ್ಲ. ಯಾರು ಕೊಟ್ಟಿ Aadhaar card, PAN card, bank ದಾಖಲೆ, ಈ ಬಾಂಡ್ ಪೇಪರ್ಗಳನ್ನು ತಯಾರು ಮಾಡ್ಯಾರ, ಅವ್ರನ್ನೂ ಕೂಡ ವಿಚಾರಣೆ ಮಾಡಿಲ್ಲ, ಅವ್ರನ್ನೂ ಕೂಡ ಬಚಾವ್ ಮಾಡೋ ಕೆಲಸ ಮಾಡಿದ್ದಾರೆ. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು, ಬಸವರಾಜೇಶ್ವರಿ ಅವ್ರ ಪ್ರಕರಣ. ಅದರಲ್ಲಿ ಬಸವರಾಜ್ ಕೋರಿ ಅನ್ನೋನ್ನ ವಿದ್ಯಾಗಿರಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆದರೆ ಸಿ ಐ ಡಿ ಅವರು ಇಷ್ಟೆಲ್ಲ ತನಿಖೆ ಮಾಡಿದ್ರು ಕೂಡ ಗುಡ್ಡ ಆಗೋದು ಬೆಟ್ಟನ ಆಗೋದು ಇಲಿ ಹಿಡ್ದಂಗೆ ಆಗ್ಯದ. ಅದಕ್ಕೆ ಈ ಪ್ರಕರಣದಲ್ಲಿ ಯಾವುದೇ ಬಹಳಷ್ಟು ಆರೋಪಿಗಳು ಬಚಾವಾಗಿದ್ದಾರೆ, ಬಹಳಷ್ಟು ಆರೋಪಿಗಳನ್ನ ಬಚಾವ್ ಮಾಡಲಾಗಿದೆ. ಹಿರಿಯ ಅಧಿಕಾರಿಗಳಿಂದ ಪ್ಯೂನ್ವರೆಗೆ ಏನು ಆ ಕೆ ಐ ಡಿ ಬಿ ಕಚೇರಿಯಲ್ಲಿ ಇರ್ತಕ್ಕಂಥ ಪ್ಯೂನ್ಗಳು ಕೂಡ ಶಾಮೀಲಾಗಿದ್ದಾರೆ, ಅವ್ರನ್ನು ಕೂಡ ವಿಚಾರಣೆ ಮಾಡಿಲ್ಲ. ಅವರು ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಇವತ್ತು ಸಂಪಾದನೆ ಮಾಡಿದ್ದಾರೆ ಅಕ್ರಮ ಹಾದಿಯಲ್ಲಿ. ಅದಕ್ಕೆ ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಈ ಪ್ರಕರಣದ ಸಮಗ್ರ ತನಿಖೆ ಆಗಬೇಕು. ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ, ಕೈಗಾರಿಕಾ ಸಚಿವರಿಗೆ, ನಮ್ಮ ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಅವರಿಗೆ, ಆಮೇಲೆ ಸಿ ಐ ಡಿಯ ಡಿ ಜಿ ಪಿ ಅವರಿಗೆ ಕೂಡ ಪತ್ರವನ್ನ ಬರೆದು ದೂರನ್ನು ಕೊಟ್ಟಿದ್ದೇವೆ. ಈ ಪ್ರಕರಣದ ತನಿಖೆ ಆದಷ್ಟು ಬೇಗ ಸ್ಪಷ್ಟವಾಗಿ ನಿರ್ಲಾಂಗ್ ನಿರ್ದಾಕ್ಷಿಣ್ಯವಾಗಿ ಆದ್ರೆ ಮಾತ್ರ ಈ ಕೋಟ್ಯಾಂತರ ರೂಪಾಯಿ ಹಗರಣದ ನಯ ನಯ ಪೈಸೆಯನ್ನು ವಸೂಲಾಗಬೇಕು ಆರೋಪಿಗಳಿಂದ. ಆರೋಪಿಗಳನ್ನು ಯಾವುದೇ ಕಾರಣಕ್ಕೂ ಬಚಾವ್ ಮಾಡೋಕ್ಕೆ ನಾವು ಬಿಡೋದಿಲ್ಲ.
ಸದ್ಯ ಸಿಐಡಿ ಸಲ್ಲಿಸಿರುವ ಚಾರ್ಜ್ ಶೀಟ್ನಲ್ಲಿ ಹಲವು ಅಧಿಕಾರಿಗಳ ಹೆಸರನ್ನು ಕೈಬಿಡಲಾಗಿದೆ. ಇನ್ನೂ ಮೂರು ಜನ ಹಿರಿಯ ಅಧಿಕಾರಿಗಳ ಬಂಧನ ಆಗಬೇಕಾಗಿದ್ದು, ಚಾರ್ಜ್ ಶೀಟ್ನಲ್ಲಿ ಅವರ ಹೆಸರನ್ನೇ ಕೈಬಿಡಲಾಗಿದೆ. ಅಂದಿನ ಭೂಸ್ವಾಧೀನ ಅಧಿಕಾರಿಯಾಗಿದ್ದ ವಿ ಡಿ ಸಜ್ಜನ್ ಅವರ ನಿವೃತ್ತಿ ದಿನದಂದು ಮೂವತ್ತು ಕೋಟಿಗೂ ಅಧಿಕ ಹಣ ಆರ್ಟಿಜಿಎಸ್ ಮಾಡಿದ್ದಾರೆ. ಎಲ್ಲವೂ ಕೇಂದ್ರ ಕಚೇರಿಯಿಂದ ಹಣ ಬಿಡುಗಡೆಯಾಗಿದೆ. ಮೂವತ್ತು ಕೋಟಿಗೂ ಅಧಿಕ ಗೋಲ್ಮಾಲ್ ಈ ಕೆಐಎಡಿಬಿಯಿಂದ ನಡೆದಿದ್ದು, ಇದು ಉತ್ತರ ಕರ್ನಾಟಕದ ಬಿಳಿಯಾನೆಯಂತಾಗಿದೆ. ಐಡಿಬಿಐ ಬ್ಯಾಂಕ್ ಮುಖಾಂತರ ಈ ಹಣ ಆರ್ಟಿಜಿಎಸ್ ಆಗಿದೆ. ಇದರ ಬಗ್ಗೆ ಸಮಗ್ರ ತನಿಖೆಯಾಗಬೇಕು ಎಂದು ಕೊರವರ್ ಒತ್ತಾಯಿಸಿದ್ದಾರೆ.
ಹಾಂ, ಕೇಳಿ, ಏನು ಕೇಳಿ.
ಇಲ್ಲಿ ನೋಡ್ರಿ, ಯಾರು ಬುಕ್ ಆಗ್ಯಾರ ಬಿಟ್ಟಾರ ಅಂತ ಹೇಳಿ ಹೇಳಕ್ ಆಗೋದಿಲ್ಲ. ಯಾಕಂತ ಕೇಳಿದ್ರೆ ಯಾರು ಬುಕ್ ಆಗ್ಯಾರ ಇಲ್ಲ ಅನ್ನೋದ್ರ ಬಗ್ಗೆ ನನ್ನ ಕಡೆ ದಾಖಲೆಗಳಿಲ್ಲ. ಆದ್ರೆ ಚಾರ್ಜ್ ಶೀಟ್ ಒಳಗಡೆ ಏನು ನ್ಯೂನ್ಯತೆಗಳದಾವು, ಏನು ತಪ್ಪುಗಳದಾವು, ಯಾವ್ಯಾವ ದಾಖಲಾತಿಗಳನ್ನ ಮುಚ್ಚಿ ಹಾಕ್ಯಾರ, ಯಾವ್ಯಾವ ದಾಖಲಾತಿಗಳನ್ನ ಕೊಡಬೇಕಿತ್ತು ಚಾರ್ಜ್ ಶೀಟ್ ಅಲ್ಲಿ ಕೊಟ್ಟಿಲ್ಲ, ಯಾರನ್ನು ವಿಚಾರಣೆ ಒಳಪಡಿಸಿ ಅರೆಸ್ಟ್ ಮಾಡ್ಬೇಕಿತ್ತು ಅವ್ರು ಮಾಡಿಲ್ಲ, ಅವುಗಳ ಬಗ್ಗೆ ನಾನು ಹೇಳಕತ್ತೇನೆ. ಅದು ಯಾರ್ಯಾರು ಬುಕ್ ಆಗ್ಯಾರ ಯಾರು ಬುಕ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಸರ್ಕಾರ ಏನು ನಿಯೋಗ ರಚನೆ ಮಾಡ್ತೈತಲ್ಲ ಅಲ್ಲಿ ಸತ್ಯಾಸತ್ಯತೆ, ಆಯೋಗ ರಚನೆ ಮಾಡ್ತೈತಲ್ಲ ಅಲ್ಲಿ ಸತ್ಯಾಸತ್ಯತೆ ಹೊರಗಡೆ ಬರ್ತದ್ರ.
ಸಿಐಡಿ ಅಧಿಕಾರಿಗಳಿಂದ ನ್ಯಾಯ ಸಿಗುವುದಿಲ್ಲ. ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರ ನೇತೃತ್ವದಲ್ಲಿ ನಿಯೋಗ ರಚನೆ ಮಾಡಿ ಈ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಎಂಬ ಒತ್ತಾಯ ಕೇಳಿಬಂದಿದ್ದು, ಸರ್ಕಾರ ಈಗಲಾದರೂ ಹಿರಿಯ ಅಧಿಕಾರಿಗಳ ರಕ್ಷಣೆಗೆ ನಿಲ್ಲುತ್ತಾ ಅಥವಾ ಭ್ರಷ್ಟ ಅಧಿಕಾರಿಗಳ ಹೆಡೆಮುರಿ ಕಟ್ಟುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ.